ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಯಾರೆಲ್ಲ ನಮ್ಮ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ, Rekha U K story ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳಾಕತ್ತೇನೆ ರೀ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತ್ತೀರಿ, ನಮ್ಮ ಕಡೆಯಿಂದ ನಮ್ಮ ಕುಟುಂಬದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ರೀ. ಬರೀ ಕತೆ ಶುರು ಮಾಡ್ತೀನಿ ರೀ. ಅನ್ಕಾಯಿ ಮೆಣಸಿನ್ಕಾಯಿ ಇದು ಖಾರ ಮಾಡಾತೀನ ಕಮಲವ್ವ? ಹ್ಞೂ ರೀ ಅತ್ಯಾರ, ನಿನ್ನೆ ಹರ್ಕೊಂಬಂದಿದ್ರಿ ಇವ್ರು. ಅದಕ್ಕೆ ರೊಟ್ಟ್ಯಾಗ ಮಾಡಿಬಿಟ್ರತ್. ಹೆಂಗೂ ಮಜ್ಜಿಗೆ ಕಡ್ಯಾಕತ್ತಿದ್ನಲ್ಲ, ಬೆನ್ನಿನ ಬರ್ತೈತಿ ತಿಂತಾರಂತೇಳಿ ಅದಕ್ಕೆ ಹನ್ಗಾಯಿ ಮೆಣಸಿನ್ಕಾಯಿ ಹುರಿದು ಒಂದಿಟ್ಟು ಅರ್ಧದ ಖಾರ ಮಾಡಾಕತ್ತಿದ್ದೆ ರೀ ಅತ್ಯಾರ. ಬೇಷ್ ಆತ್ ಬಿಡುವ ಹಂಗಾರ. ಹೆಂಗೂ ಹೊಲದಾಗ ನಿನ್ನೆ ಇದನ್ನ ಹೊಡ ಎಡೆ ಹೊಡ್ಯಾಕ ಹೋಗಿದ್ರು, ಮತ್ತು ಹೊಲದ್ದು ಕೆಲಸ ಮುಗ್ದೈತೆ ಅವ್ರದ್ದು, ಇವತ್ತು ಮನ್ಯಾಗ ಇರ್ತಾರ. ಇದನ್ನ ಮಜ್ಜಿಗೆ ಕಡದ್ ಬಿಡು, ಕೆನಿ ಬಂದೈತಿ. ಬೆನ್ನಿ ಬಿಸಿ ರೊಟ್ಟಿ ಖಾರ ತಿಂತಾರ, ಜೀವದಾರ ಇಬ್ರು ಶರಣು ಬಸ ತಿಂತಾರ. ಅದಕ್ಕೆ ಬಿಸಿಯವ ಹಂಚಿನ ಮ್ಯಾಗಿನ ರೊಟ್ಟಿ ಕೊಟ್ಬಿಡ್ರಿ, ಬೆಣ್ಣಿ ಖಾರ ಒರ್ಸ್ಕೊಂಡು ತಿಂತಾರ ಅವ್ರು. ರೀ ಅತ್ಯಾರ, ಹಂಗಾರ ಮತ್ತೆ ಪಲ್ಯ ಏನು ಮಾಡ್ಲಿ ರೀ ಅತ್ಯಾರ? ಪಲ್ಯ ಗಿಲ್ಯ ಏನು ಮಾಡ್ತೀರಿ? ಬೇಡ, ನೀವು ಬಿಸಿ ರೊಟ್ಟಿ ಬೆಣ್ಣೆ ಖಾರ ತಿನ್ನಿರಂತ ಮಧ್ಯಾಹ್ನ ಕಿರಿಕ್ಸಾಲಿ ಓದತ್ತಲ್ಲ, ಅದನ್ನ ಒಂದಿಟ್ಟು ತಾಳಿಸ್ಬಿಡ್ರಿ, ತಿಂತಾರ. ಇದು ನಿನ್ನೆ ದೊಡ್ಡ ಅನ್ನ ಓದತ್ತಲ್ವ, ಅದಕ್ಕೆ ಒಟ್ಟು ಒಗ್ಗರಣೆ ಹಾಕಿಬಿಡ್ರಿ, ತಿಂದ್ಬಿಡ್ತಾರೆ. ಒಗ್ಗರಣೆ ಜೀವದಾರ ಅವ್ರು. ಒಂದೊಂದು ಮೂರು ಮೂರು ರೊಟ್ಟಿ ತಿಂದು ಒಟ್ಟು ಅನ್ನ ಉಂಡ್ರೆ ಗಟ್ಟೆ ಕರಗನ್ ಮಕ್ಕಳು. ಹ್ಞೂ ರೀ ಅತ್ಯಾರ, ಅಷ್ಟ ಮಾಡ್ತೀನಿ ತೋರಿ ಅತ್ಯಾರ. ಹಂಗಾರ ರೀ ಅತ್ಯಾರ, ಇಳುತ್ತೀನಿ ರೀ ಅವನ್ನ ಮೆಣ್ಸಿನ್ಕಾಯಿ ಇಳಿವಿ ಒಂದಿಟ್ಟು ಆರ್ಲಿ, ಆಮೇಲೆ ರುಬ್ಬಿದ್ರತ್ರಿ ಅತ್ಯಾರ. ಅತ್ಯಾರ, ಇವನ್ನ ಮೆಣ್ಸಿನ್ಕಾಯಿ ಹುರಿ ಮುಂದೆ ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಹುರಿದೇನ್ರಿ. ಇದಕ್ಕೊಂದು ಚೂರು ಇನ್ನೊಟ್ಟು ಹುಣಸೆಹಣ್ಣು ಬೆಲ್ಲ ಹಾಕಿ ಅರದ್ರ ಮುಗಿತಿಲ್ರಿ ಅತ್ಯಾರ. ಮತ್ತೇನಾರು ಹಾಕೋದೈತೆನ? ಹ್ಞೂ ಆತ, ಇಷ್ಟ ಸಾಕು. ಹುರಿ ಮುಂದೆ ಇಷ್ಟೆಲ್ಲ ದಿನಸ ಹಾಕಿ ಹುರಿದಿ. ಈಗ ಒಂದಿಟ್ಟು ಬೆಲ್ಲ ಒಂದಿಟ್ಟು ಹುಣಸೆಹಣ್ಣು ಹಾಕಿ ಇದನ್ನ ಮಾಡಿರಿ, ರುಬ್ರಿ ಅದನ್ನು, ಅಂದ್ರೆ ತಿನ್ನಾಕ ಶಿವಿ ಆಕತಿ. ಅಕ್ಕ, ನಂದು ಜಳಕ ಪೂಜೆ ಆತಕ್ಕ, ಇದನ್ನು ಹುರಿದಿ ಅಲ್ಲಕ್ಕ, ಇದನ್ನು ರುಬ್ಬಿ ಕೊಡ್ತೇನಕ್ಕ. ರುಬ್ಬಿ ಕೊಟ್ಟು ನಾನು ಇದನ್ನು ಮಜ್ಜಿಗೆ ಕಡಿತೇನಕ್ಕ, ನೀ ಬಿಸಿ ರೊಟ್ಟಿ ಹಂಚಿಟ್ಬಿಡಕ್ಕ ಹಂಗಾರೆ. ನೀನು ರೊಟ್ಟಿ ಮಾಡ್ದಂಗೆ ಬಿಸಿ ತಿಂತಾರಕ್ಕ ಗಂಡು ಮಕ್ಕಳು. ಮಜ್ಜಿಗೆ ಕಟ್ಟದ್ಲಾಕ ಹಂಗಾರೆ. ಅತ್ತಿಯಾರ, ಮಿಕ್ಸರಿಗೆ ಹಾಕ್ಲೇನ್ರಿ ಖಾರನ, ಏನು ಒಳ್ಕಲ್ಲಾಗ ರುಬ್ಬಕ್ರಿ? ಯಾವ ಮಿಕ್ಸರ್ನಾಗ ಎಲ್ಲ ಸುಟ್ಟ ಬಿಡ್ತೈತೆ ಬಿಡ. ಇವ ಅದು ಒಂದಿಟ್ಟು ಒಳ್ಕಲ್ನಾಗ ರುಬ್ಬು, ನಿನಗೆ ಗಾವಲಿಕ್ಕಂದ್ರೆ ಒಂದೆಲ್ಲ ಅಲ್ಲೇ ಸಾಮಾನು ಇಟ್ಕೊಡು, ನಾನು ಅರಿತೀನಿ ಖಾರನ. ಅದೇ ಕೆಲಸ ಮಾಡು, ನೀನು ಮಜ್ಜಿಗೆ ಕಡೆಗೆ ಹೋಗು, ಅದನ್ನ ಇದನ್ನ ಅಂದ್ರೆ ಹೊತ್ತಕತಿ. ನನಗೆ ಎಲ್ಲ ಸಾಮಾನ ದಿನಸ ಇಟ್ಕೊಡು, ನಾನು ಖಾರ ಅರಿತೀನಿ. ನೀನು ಬೆನ್ನಿ ಕ ಇದನ್ನ ಮಜ್ಜಿಗೆ ಕಡೆಗೆ ಹೋಗು, ಆಕೆ ರೊಟ್ಟಿ ಮಾಡುವಲ್ಲಕ್ಕ ಕಮಲವ್ವ. ಮಾಡಲಿಲ್ಲ, ಎಲ್ಲಾರ್ದು ಕೆಲಸ ಆಕತಿ. ಮತ್ತು ಇನ್ನೊಮ್ಮೆ ಇದನ್ನ ಮಾಡಿದಾಗ ನಾವು ಅರಿನಂತದೇನು ಭಾಳ ಹುರಿದಿಲ್ಲ ನಾನು ಇವತ್ತಿನ ಪೂರ್ತಿ ಕಷ್ಟ ಹುರಿದೇನು ಮೆಣ್ಸಿಕಾಯಿ. ಅತ್ತಿಯಾರ ಅರಿತಾರತ್ತ ಖಾರ, ನೀನು ಇದನ್ನ ಮಾಡ, ಮಜ್ಜಿಗೆ ಕಡೆ ನಾನು ಹಂಚಿಟ್ಬಿಡ್ತೇನೆ. ಬಿಸಿ ರೊಟ್ಟಿ ತಿಂತಾರೆ ಗಂಡು ಮಕ್ಳು ಹಂಗಾರೆ. ಹ್ಞೂ ಕಷ್ಟ ಮಾಡ್ತೀನಿ ತಗೋಕ ಹಂಗಾರೆ. ನಡ್ಮನ್ಯಾಗ ಇಡುವ, ಅಲ್ಲೇ ಒಳಕಲ್ಲ ಐತಿ, ಅಲ್ಲೇ ರುಬ್ತೇನೆ ನಾನು. ಹ್ಞೂ ರೀ ಅತ್ತಿಯಾರ. ಕಮಲವ್ವ, ನೀನು ಬಿಸಿ ರೊಟ್ಟಿಗೆ ಹಂಚಿಟ್ಬಿಡುವ ಹಂಗಾರ, ನಾನು ಖಾರ ರುಬ್ಕೊಂಬರ್ತೇನೆ. ಹ್ಞೂ ರೀ ಅತ್ತಿಯಾರ.
ನಾಷ್ಟಕ್ಕೇನು ಮಾಡಿರಿ ಬೇ?
ಬಿಸಿ ರೊಟ್ಟಿ ಮಾಡ್ತಾರಂತಡಿ, ಇದನ್ನ ಖಾರ ಹಾಕತ್ತೀನಿ, ಹಣ್ಗಾಯಿ ಖಾರ ತಿನ್ನೀರಂತ. ಬೆನ್ನಿ ಅದನ್ನ ಇದನ್ನ ಮಾಡ್ರಿ. ಇವತ್ತೊಂದು ದಿವಸ ಅಕ್ಕಿ ಸ್ವಚ್ಛಂಗ ತೊಳಿರಿ ಅದನ್ನ, ಸಗಣಿ ಹೋಗಿ ತಿಪ್ಪಿಗೆ ಹಾಕಿ ಬರ್ರಿ. ಹೆಣ್ಮಕ್ಳು ಇವತ್ತೊಂದಿನ ಅವ್ರೊಳಗೆ ಕಾಳು ಕಡೆ ಹೆಸರು ಮಾಡ್ಕೊಡುವುದವು, ಜೋಳ ಗೋಧಿ ಇಳಿವು ಕೊಡ್ರಿ ಅವ್ರಿಗೆ. ಇವತ್ತು ಹೆಂಗೂ ಮನ್ಯಾಗ ಇರ್ತೀರಲ್ಲ ನೀವು, ದನ ಕರ ಹೊರಗೆ ಕಟ್ರಿ ಅದನ್ನ ಹಾಕಿ ಒಂದಿಟ್ಟು ಆರ್ಲದ ಬಿಸಿಲಿಗೆ ಕಟ್ರಿ ಅವನ್ನ. ದನನ ಅಷ್ಟು ತೊಳಿ ಮೈ ತೊಳಿಬೇಕಿಲ್ಲ, ನಳ ಬರ್ತಾವನ.
ಹ್ಞೂ ಬೇ, ಅಷ್ಟ ಮಾಡ್ತೀನಿ. ಹೊರಗೆ ಕಟ್ಟಿ ಅವನ ಮೈಯೆಲ್ಲ ತೊಳೆದು ಹಾಕಿ ಸ್ವಚ್ಛ ಮಾಡಿ ಆರ ಆರ್ಲೆ ದೊಡ್ಡ ಹಾಕಿ ಆಮೇಲೆ ಒಳಗೆ ಕಟ್ತೀನಿ. ಆತು ಹಂಗಾರೆ ನೀವು ರೊಟ್ಟಿ ಮಾಡಿರಿ, ಹಿಂದಗಡೆ ಬಂದು ಊಟ ಮಾಡ್ತೇವೆ ನಾವು.
ಆತಾತ್ರಿ, ನಾ ರೊಟ್ಟಿಗೆ ಹಂಚಿಟ್ಟ ಬಿಡ್ತೇನೆ ಈಗ. ನೀವು ಅಷ್ಟು ಕೆಲಸ ಮಾಡಿ ಬರಾಗ ಅಡಿಗೆ ಆಕತ್ತೋ ನಮ್ದು.
ಹ್ಞೂ ಹ್ಞೂ ಆತು.
ಕಮಲವ್ವ, ಬಡ ಬಡ ರೊಟ್ಟಿ ಮಾಡಿಬಿಡ್ರಿ, ಅವ್ರ ಹಸು ತಡ್ಕೊಳ್ಳೋದಿಲ್ಲ. ಹಿಂದಾಡೆ ಮತ್ತೆ ಏನೈತಿ ಮ್ಯಾಗಿನ ಕೆಲಸ ನೀವು ಮಾಡ್ಕೊಳ್ಳಿರಿ ಅಂತ. ಹ್ಞೂ ರೀ ಅತ್ತೇರ.
ಹೊಲಕ್ಕೆ ಹೋಗೋದಿಲ್ಲ ಅಂತನಕ್ಕ ಇವತ್ತು ಮಾಮಾರ ಇವ್ರು. ಪಂಪಿಗೆ ದೌಡ್ ಬೀಳೋದೇ ಇಲ್ಲ ನೋಡಕ್ಕ, ಮಜ್ಜಿಗೆ ಕಡಿತೆಲ್ಲ ಬೆನ್ನ ದೌಡ್ ಬೀಳೋದೇ ಇಲ್ಲ. ಏನಿಲ್ಲ ನೀಲ ಬೀಳ್ತತಿ ಬೆನ್ನಿ. ಹಾ ಮಿಕ್ಸರ್ನಾಗ ಕಡಿತಾರಲ್ಲ ನೀಲ ಬೆನ್ನಿನ, ಫ್ರಿಜ್ನ್ಯಾಗ ಐಸ್ ಇರ್ತೈತೆ ನೋಡೋದು, ಅವನ ಐಸ್ ನೀರು ಹಾಕ್ತಾರ, ದೌಡ್ ಬೆನ್ನಿ ಬೀಳ್ತದ. ಹಂಗೆ ಹಾಕೋದ್ರಿಂದ ಈಗ ಫ್ರಿಜ್ ಇದ್ದಾರೆ ಬೆನ್ನಿ ಮಾಡುವಾರ ಸ್ವಲ್ಪ ತಣ್ಣಿ ತಣ್ಣ ನೀರು ಹಾಕಿದ್ರೆ ದೌಡ್ ಬೀಳ್ತೈತೆ ನೋಡಿ ಬೆನ್ನಿ. ಫ್ರಿಜ್ನಾಗ ನೀರು ಹಾಕಿದ್ರೆ ದೌಡ್ ಬೀಳ್ತೈತನಕ್ಕ? ಹೌದನಕ್ಕ? ಅಕ್ಕ ಮಜ್ಜಿಗೆ ಕಡಿದ ಆತಕ್ಕ ಬೆನ್ನಿ ಇಲ್ಲಿ ಇಡ್ತೇನೆ ನೋಡಕ್ಕ. ಇವ್ನಿ ಮಜ್ಜಿಗೆ ಗಿರ್ಜಾ ಕರಿ ಕೊಡ್ಲೇನಕ್ಕ? ಏನ ಒಯ್ತಾರನಕ್ಕ ಅವ್ರು ಬಂದು? ಒಂದ್ ದಿವ್ಸ ತೆಗೆದಿಡ, ಒಂದ್ ದಿವ್ಸ ಕರ್ಬೇವಿನ ಗಿಡಕ್ಕೆ ಹಾಕು. ಇವನ್ನ ಮಜ್ಜಿಗೆ ಕರ್ಬೇವಿನ ಗಿಡಕ್ಕೆ ಹಾಕ್ಬೇಕು, ಚಂದಾಗ ಬೆಳಿತೈತದು. ಒಂದ್ ದಿವಸ ಅರ್ಧ ಅಲ್ಲಿ ಹಾಕು, ಒಂದ್ ದಿವ್ಸ ತೆಗೆದಿಡ ನೀರು ತುಂಬಿ, ಆಮೇಲೆ ಬೇಕಂದ್ರೆ ಬಂದು ಒಯ್ತಾಕ ಹೇಳಿದ್ರತ್ತ. ಈಗ ಇದ್ದಂಗಿಲ್ಲಕಿ, ಎಲೆ ಹೊರಗೆ ಹೋದಂಗೆ ಆಗೈತಕಿ, ಬಂದ್ಮ್ಯಾಗ ಒಯ್ತಾ ತಗೋಕಿ. ತಗೋಕಮ್ಲವ ಖಾರ ರುಬ್ಬೇನ್ ನೋಡು, ಹಚ್ಕೊಟ್ಬಿಡ್ರಿ ಗಂಡ್ಮಕ್ಳಿಗೆ. ಹ್ಞೂ ರೀ ಅತ್ತೆ, ರಾತ್ರಿ ಕುಂದ್ರ ಬರ್ರಿ ಅತ್ತೆ, ನೀವು ಬಿಸಿ ರೊಟ್ಟಿ ತಿಂದ್ಬಿಡ್ರಿ ಅಂತ ಗಂಡ್ಮಕ್ಳ ಜೊತಿನ. ಸಣ್ಣ ಆಗೈತೆ ನೋಡ್ರಿ ಅತ್ತೆರ, ಸಣ್ಣಗೆ ಒಂದು ಬೀಜ ಉಳಿದಿಲ್ಲ ಅಂತ ಸಣ್ಣ ರುಬ್ಬಿರಿ ನೋಡು. ನೀರ್ನಾಗ ಸಣ್ಣ ಆಕೈತೆ ಇಲ್ಲ ಅಂತಲ್ಲ, ಸುಟ್ಟು ಬರ್ತೈತಲ್ಲ, ರುಚಿ ಆಗತ್ತಲ್ಲ ಬಿಡಕಮ್ಲವ. ಅದಕ್ಕೆ ರುಬ್ಕೊಂಬಂದೆ. ಇವರು ಗಂಡ್ಮಕ್ಳು ಕಲ್ಲನ್ ಖಾರಕ್ಕೆ ಜೀವದಾರವ, ಮಿಕ್ಸರ್ನಾಗ ಹಾಕಿದ್ರೆ ತಿನ್ನೋದೇ ಇಲ್ಲ. ಅದಕ್ಕೆ ಹೋಗೋದಿಂದಾಗ ರೀ ಅವಸರ ಕೈಯಲ್ಲೇ ರುಬ್ಬುದಾಗತ್ತಿಲ್ಲ ಬಿಡ್ರಿ ಅತ್ತಾರೆ.
ಹಚ್ಕೊಡ್ರಿ ಊಟಕ್ಕೆ. ಶರಣು ಬಾ ಊಟ ಮಾಡೋಣ. ಬಂದೆ ಬಂದೇನ, ಕೈಕಾಲು ಮರಿ ತಗೊಳತ್ತೀನಿ ಬಂದೆ. ಊಟಕ್ಕೆ ಏನು ಮಾಡ್ರಿ ವೈನ್ಯರ್ ಇವತ್ತ?
ಮತ್ತು ಬಿಸಿ ಬಿಸಿ ರೊಟ್ಟಿ ಕಲ್ಲನ್ ಖಾರ ಬೆಣ್ಣಿ ಮಾಡೈತೆ ನೋಡ್ರಿ ಅನ್ನಾರ.
ಅವ್ವ ಚಲೋ ಆತ್ ಬಿಡ್ರಿ. ಯವ್ವ ಎಷ್ಟು ದಿನ ಆಗಿತ್ತು ಬೇವ ಕಲ್ಯಾಣ ಖಾರ ಅರದು, ರುಚಿ ಆಕತ್ ಬಿಡಿ ಇವತ್ತು ರೊಟ್ಟೆ ತಿಂದ್ರತ್. ಮಸ್ತ್ ಒಂದು ನಾಲ್ಕು ರೊಟ್ಟಿ ಹೊಡೆದ ಹೇಳ್ತೀನಿ ಇವತ್ತು.
ಇನ್ನಯಪ್ಪ ನಿಮ್ಮ ಸಂಬಂಧ ಮಾಡೈತಿ, ನೀವು ಮನ್ಯಾಗ ಇದ್ದಿದ್ದಕ್ಕೆ ಇವತ್ತು ಕಲ್ಲನ್ ಖಾರ ಅರದು ಬೆಣ್ಣಿ ಇವತ್ತು ಕಡದ್ರ ಅವ್ರು ತಿಂತಾರಂತೆ. ದಿನ ಹೊಲಕ್ಕೆ ಹೋಗೋದ್ರಾಗ ಎಲ್ಲಿ ತಿನ್ನಂಗಿಲ್ಲ ಏನಿಲ್ಲ, ಅವ್ರ ಪಲ್ಯ ತಿಂತೀರಿ ಓಡೋಗ್ಬಿಡ್ತೀರಿ ಕಟ್ಕೊಂಡು. ಹಂಗಾಗಿ ಇವತ್ತು ಮನ್ಯಾಗ ಇದ್ರಲ್ಲ, ಹಂಗಾಗಿ ಕಲ್ಲನ್ ಖಾರ ಬಿಸಿ ರೊಟ್ಟಿ ಪಲ್ಯ ಮಾಡ್ತೀನಿ ಅಂದ್ರೆ ಅವ್ರು. ನಾನ ಪಲ್ಯ ಏನು ಮಾಡ್ತೀರಿ ಬ್ಯಾಡ ಬಿಡು, ಬೇಕಂದ್ರೆ ಮಧ್ಯಾಹ್ನ ಕಿರಿಕ್ಸಲಿ ಪಲ್ಯ ತಾಸಿರಂತ ಬಿಸಿ ರೊಟ್ಟಿ ಬೆಣ್ಣಿ ಖಾರಕ್ಕೆ ಜೀವದಾರವ ಅವ್ರು, ಅದನ್ನ ಹಚ್ಕೊಡು ಅಂತಂದೆ, ಅಷ್ಟ ಮಾಡಿದ್ರು ಅವ್ರು.
ಯಾಕೆ ಬೇವ ನಮಗೆ ಅದ್ರ ಮ್ಯಾಗ ಅನ್ನನೂ ಬೇಡ, ರೊಟ್ಟಿ ತಿಂದು ಎದ್ದು ಬಿಡ್ತೇವೆ ಇವತ್ತು.
ಇಲ್ಲ ತಾಟ್ ತೊಂಬರ್ವ ಇಬ್ರಿಗೂ ಐತೇರ
ಅದೆಲ್ಲ ತಾಟ್ನಾಗ ಹಚ್ತೀರಿ, ಕೈಯಾಗ ಕೊಡ್ರಿ ಇಲ್ಲಿ, ಕೈಯಾಗ ರುಚಿ ಆಕತ್ತದ ತಿನ್ನಾಕ, ಕೈಯಾಗ ಹಚ್ಚಿ ಕೊಟ್ಬಿಡ್ರಿ ನಮ್ಗೆ.
ಹಚ್ಕೊಡ್ಬೇಕಾ ರೀ? ಹ್ಞೂ ರೀ, ಆತು ತಗೋರಿ. ಅನ್ನಾರ ತಗೋರಿ ರೀ, ತಗೋರಿ.
ಹ್ಞೂ ರೀ ವೈನಿ ಕೊಡ್ರಿ ಇಲ್ಲಿ. ಯವ್ವ ಮಸ್ತ್ ಆಗೈತೆ ನೋಡ್ಬೇಕು ಕಲ್ಯಾಣ ಖಾರ ಅಂಕರ ಭಾರಿ ರುಚಿ ಆಗೈತೆ ನೋಡು.
ಚಲೋ ಮಾಡ್ತಾರ್ರಿ ಅತ್ತಿಯಾರು ಕಲ್ಲನ್ ಖಾರ, ಗಣ ರುಚಿ ಆಕತ್ತ ಅವ್ರದ್ದು. ನಾವು ಅದ ಹದ ಹಾಕಿ ಮಾಡಿದ್ರು ಅತ್ತಿಯಾರ್ದು ಅದಂಗೆ ಆಗೋದೇ ಇಲ್ಲ, ಎಂತ ರುಚಿ ಆಕತ್ತ ಅವ್ರದ್ದು ಖಾರ.
ಹೌದು ಕಲ್ಯಾಣ ಖಾರ ಚಲೋ ಅರಿತಾಳ ಅವ್ವ, ಭಾರಿ ರುಚಿ ಆಕತಿ.
ಅತ್ತಿಯಾರು ನೀವು ತಿಂದ್ಬಿಡ್ಬೇಕಿಲ್ರಿ, ಈಗ ಬಿಸಿ ಹೋದವ್ ರೊಟ್ಟಿ. ಬ್ಯಾಡ ತಡಿವ, ಅವ್ರದ್ದು ಅಲ್ಲಿ ಗಂಡ್ಮಕ್ಳದ್ದು ಅವ್ರು ತಿಂದು ಎದ್ರಂದ್ರೆ ನಾವು ತಿನ್ನೋಣಂತ. ಇಲ್ಲ ನೀರು ತುಂಬಿಡುವ ರೀ ಅತ್ತಿಯಾರ. ರೀ ರೊಟ್ಟಿ ಕೊಡ್ಲೆ ಇನ್ನೊಂದು ಅನ್ನಾರ ನಿಮಗೆ ರೀ? ಬೆಣ್ಣಿ ಖಾರ ನೋಟಿ ಅಂತ ಹಚ್ಲೇನ?
ಬ್ಯಾಡ ಬ್ಯಾಡ್ರಿ ವೈನ್ಯರ, ಐತ್ರಿ ಬೆನ್ನಿನೂ ಐತಿ ಖಾರನೂ ಐತಿ, ಏನು ಬ್ಯಾಡ್ರಿ. ಏ ನಂಗೂ ಬೇಡವಾ ರೊಟ್ಟಿ ಐತಿ ತಡಿ.
ಶರಣು ಬಸಪ್ಪ, ಯಾರ ಇಬ್ಬರದಾಗ ಒಬ್ರು ಊಟ ಮಾಡಿ ಇದನ್ನ ಜೋಳ ಚ ಜೋಳ ಚೀಲ ಇದನ್ನ ಕಟ್ಟಿದೈತ್ಲ ಉಚ್ಚಿ ಒಂದಿವ್ಸ ಇವನ್ ಕೊಡ್ರಿ, ಜೋಳ ತೆಗೆದು ಕೊಡ್ರಿ, ಗೋಧಿ ತೆಗೆದು ಕೊಡ್ರಿ. ಹಿಟ್ಟು ಖಾಲಿ ಆಗೈತಿ, ಅವ್ರು ಹಸನ್ ಮಾಡ್ಕೊಂತಾರ. ಎರಡು ದಿನ ಇನ್ನೊಟ್ಟು ಹಿಟ್ಟಿದ್ದಾಗ ಮಾಡ್ಕೊಂಡ್ರೆ ಮತ್ತೆ ಹಗರಕತಿ. ಜೋಳ ಗೋಧಿ ಉಚ್ಚಿಡ್ರಿ, ಅವನ್ನ ಹಸನ್ ಮಾಡ್ಕೋತಾರ ಅವ್ರು ಮಧ್ಯಾಹ್ನಕ್ಕೆ.
ಆತಾಳ ಬೇ, ಗಿರ್ನಿಗೆ ಹಾಕಿಸ್ತೀರನ? ಆತು, ಸ್ವಚ್ಛ ಮಾಡಿಡ್ರಿ, ನಾವು ಯಾರು ಹೋಗಿ ಹಾಕಿಸ್ಕೊಂಬಂದಿರ್ತೇವೆ ಹಿಟ್ಟು.
ಹ್ಞೂ ರೀ, ಊಟ ಮಾಡಿ ನೆನಪಿಲ್ಲ ತೆಗೆದಿಡ್ರಿ. ನಮ್ಮದು ಇವತ್ತೇನು ಮತ್ತು ಅಡುಗೆನೂ ಆತೆಲ್ಲ ಆತು. ನಾವು ಒಂದಿಟ್ಟು ನಾಷ್ಟ ಮಾಡ್ದಾರೆ ಇದನ್ನು ಮಾಡ್ತೀವಿ, ಜೋಳ ಜೋಳ ಗೋಧಿ ಹಸನ್ ಮಾಡ್ಕೋತೀವಿ.
ಹ್ಞೂ ಆತು ಕಮಲ, ತೆಗೆದಿರ್ತೇನೆ.
ಒಂದಿಟ್ಟು ಬೆಣ್ಣೆ ಖಾರ ಹಚ್ಕೋರಿ ಅನ್ನಾರ, ನೀವು ಒಟ್ಟು ಹಚ್ಕೋರಿ ಜೀವದಿರಿ. ಇನ್ನೊಂದು ಜೀಟ್ ಬೆಣ್ಣೆ ಹಾಕ್ಲೆ ರೀ ನಿಮಗೆ?
ಬ್ಯಾಡ್ರಿ ಬೈನಿ, ಸಾಕ್ರಿ. ನಾಲ್ಕು ರೊಟ್ಟಿ ಜಡನ್ಯಾ ಮುಗಿತೀನಿ, ಮಧ್ಯಾಹ್ನ ತನಕ ಮಿಸ್ಗಂಗಿಲ್ಲ ರೀ ಹೊಟ್ಟಿ. ಸಾಕು ಸಾಕ್ರಿ, ನನಗೂ ಬೇಡ, ನನಗೂ ಸಾಕು. ಯವ್ವ ನೀನು ಊಟ ಮಾಡು, ನೀವು ಹಚ್ಕೊಟ್ಟು ಅವು ಊಟ ಹಚ್ಕೊಟ್ಟು ನೀವು ಊಟ ಮಾಡಿಬಿಡ್ಬೇಕಿಲ್ಲ.
ಹ್ಞೂ ರೀ, ಅತ್ತೇರಿಗೆ ಹಚ್ಕೊಟ್ಟು ನಾವು ತಿಂತೇವ.
ಚೌನ್ಯಾಗ ಇಡ್ಬೇಕನ್ ಬೇವ ಉಚ್ಚೆವನ್ನ ಜೋಳ ಗೋದಿನ?
ಇಲ್ಲಿ ಪಡಸಲ್ಯಾಗ ಇಡ್ರಿ, ಅವ್ರಿಗೆ ಎಲ್ಲಿ ಗಾಮಕತ್ತಿ ಚವನಾಗರ ಕುಂದ್ರವಲ್ರಕ, ಇಲ್ಲ ಪಡಸಲ್ಯಾಗ ರಸನ್ ಮಾಡೋಲ್ರಕ, ನೆನಪಿಲ್ಲ ತೆಗೆದಿಡ್ರಿ ನೀವು.
ಆತಾಳ ಬೇ, ಈಗ ತೆಗ್ದ ಇಡ್ತೇವಿ. ಹೊಟ್ಟೆ ಎಲ್ಲದಾವು ತೆಗೆದಿಡಾಕ್ ಬೇವ.
ಏ ಜೋಳ ಗೋಧಿ ಚೀಲದ ಮ್ಯಾಲಾಗ ಮ್ಯಾಲೆ ಇಟ್ಟತ್ ನೋಡು, ಜೋಳ ಗೋಧಿ ಚೀಲದ ಮ್ಯಾಗ ಐತ್ ನೋಡಪ್ಪ, ಇದ್ರದ್ದು ಫೈಬರಿಂದ ಬುಟ್ಟ ಐತ್ ನೋಡು.
ಹ್ಞೂ ಬೇ ಆತು. ಯವ್ವ ಉಣ್ರಿ ಬೇ ನೀವು, ಹೊತ್ತಾಗೈತಿ.
ಆತ ಊಟ ಮಾಡ್ತೀವಿ. ಇವನ್ನ ದನ ಹೊರ ಕಟ್ಟಿ ಅವನ್ನ.
ಯವ್ವ ಕಟ್ಟೇನು ತಗೋ.
ಅತ್ತೇರ ನಾವು ಊಟ ಮಾಡೋಣ ರೀ. ನೀವು ಹಚ್ಕೊಟ್ಬಿಡು, ಊಟ ಮಾಡಿ ಮುಂದಿನ ಕೆಲಸ ನೋಡಿದ್ರಾತ. ನಾನು ಹೆಗ್ರಿಸ್ಕೊಡ್ತೇನೆ ನಡ್ರಿ, ನೀವು ಹೆಗ್ರದಳ್ಳ ಆಶೀರ್ ಅಂತ ಸಾನಿ ಶರ ಕೊಡ್ತೇನೆ ನಡಿ. ಏನು ಬೇಡ್ರಿ ಅತ್ತೇರ, ನಾವೆಲ್ಲ ಮಾಡ್ಕೋತೀವಿ, ಇಬ್ರದೇವಿ ನಡ ತಡಿದಿಲ್ಲ ಅಂತೀರಿ, ಕೈ ನೋವಾಗೈತಿ ಬೇಡ, ನಾವೆಲ್ಲ ಕೇರಿ ಸಾನಿಸ್ಕೊಂಡು ಹೆಗ್ರದಳ್ಳ ನೋಡ್ತೀವಿ, ಬ್ಯಾಡ್ರಿ ಬ್ಯಾಡಲ್ರಿ ಅತ್ತೇರ, ನಾವು ಅಕ್ಕ ಹೆಗ್ರಿಸ್ಕೊಟ್ಟಂಗನ ಹಳ್ಳದ ಅರಸಿ ಹಸನ್ ಮಾಡ್ಕೋತೀವಿ, ಬ್ಯಾಡ್ರಿ ಅತ್ತೇರ. ಏನು ಮಾಡ್ಕೊಡವ ಖಾಲಿ ಕುಂತು ಬೇಷಾಗೈತೆ ಕಮಲವ ಖಾರ? ಅತ್ತೇರ ಭಾಳ ರುಚಿ ಆಗೈತ್ರಿ, ಕಲ್ಲಾನ್ ಖಾರ ಎಂಥ ರುಚಿ ಆಗೈತೆ ಬಿಡ್ರಿ. ಮತ್ತೆ ಮಿಕ್ಸರ್ನೇ ಹಾಕಿದ್ರು ಈ ಥರ ರುಚಿ ಇರಂಗಿಲ್ಲ ಅಂತ ಮಸ್ತ್ ಆಗೈತೆ ಬಿಡ್ರಿ ಅತ್ತೇರ ಖಾರ ಅಂಕಾರ. ಹೌದ್ರಿ ಅತ್ತೇರ, ಭಾಳ ರುಚಿ ಆಗೈತ್ರಿ, ಮಸ್ತ್ ಆಗೈತೆ ಬಿಡ್ರಿ ಅತ್ತೇರ ಖಾರ. ನಿಮ್ಮ ಚಿಗವ ಬಾ ಜೀವ ಬೆನ್ನಿ ಇತ್ತಂದ್ರ ಕಮಲವ ಹಿಂಗ ಗುಂಡ ಮಾಡಿಸ್ಕೊಂಡು ಇಟಿ ಇಟ ಗುಂಡ ತೊಗೊಂಡು ಹಿಂಗ ತಿಂತಿದ್ಲು ನಿಮ್ಮ ಚಿಗವ. ಹೌದನ್ರಿ ಅತ್ತೇರ, ಜೀವನ್ರಿ ಅವ್ರ ಬೆನ್ನಿಗೆ? ಇವ ಇಲ್ಲಿದ ಜೀವ ಇವ ಆಕಿ ಬೆನ್ನಿ ಮಾಡಾಕತ್ನ ಅಲ್ಲೇ ಕುಂದ್ರಾಕಿ ಬೆಟ್ಟ ಸರಿತಿದ್ದಿಲ್ಲ. ಬಿಸಿ ರೊಟ್ಟಿದ್ದು ಅಂದ್ರೆ ಸುಳ್ಳಿಸ್ಕೊಂಡು ಹಿಂಗ ಅಡ್ಡಾಡ್ಕೊಂತ ಹಿಂಗ ತಿಂತಿತ್ತು ಸಣ್ಣದಿದ್ದಾಗ. ಹೌದನ್ರಿ ಅತ್ತೇರ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ಈ ಕತೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಯಾರಿಗೆಲ್ಲ ಬೆನ್ನಿ ರೊಟ್ಟಿ ಖಾರ ಇಷ್ಟ ರೀ ಕಮೆಂಟ್ ಮೂಲಕ ತಿಳಿಸ್ರಿ. ಬೆಣ್ಣೆ ತಿನ್ನೋದು ಭಾಳ ಕಡಿಮೆ ಮಾಡಿ ಮಾಡಿರ್ತಾರೆ ಈಗಿನ ಕಾಲದ ಅರಂಕರ ತಿನ್ನೋದ ಕಡಿಮೆ ರೀ. ತಿನ್ನಿರಿ, ಬೆಣ್ಣೆ ತಿನ್ಬೇಕು, ತುಪ್ಪ ತಿನ್ಬೇಕು, ಇಂಥವೆಲ್ಲ ರೊಟ್ಟಿ ಪೌಷ್ಟಿಕ ಇರ್ತೈತೆ ರೀ, ಇದ್ರಾಗ ತಿನ್ಬೇಕು. ಈಗಿನ ಇವು ಹೊರಗಿನ ಕರೆದಿದ್ದು ಅದ್ರೊಳಗೆ ಏನು ಇರಂಗಿಲ್ಲ ರೀ, ಸತ್ವನೇ ಇರಂಗಿಲ್ಲ. ಇಂಥವು ಮನೆ ರೊಟ್ಟಿ ಊಟ ತಿನ್ನಿರಿ, ಆರೋಗ್ಯನೂ ಚಲೋ ಇರ್ತೈತಿ. ಆದಷ್ಟು ಎಲ್ಲರೂ ಆರೋಗ್ಯ ಕಾಪಾಡ್ಕೊಡ್ರಿ. ಮತ್ತು ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.